ಜೈ ಭೀಮ್, ಜೈ ಭೀಮ್. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಕಂಜಿ ಕೂರಲಿಲ್ಲ. ಖಡ್ಗ ಹಿಡಿದು ಬೀಸಲಿಲ್ಲ, ಬಡತನ ಕಂಜಿ ಕೂರಲಿಲ್ಲ. ನೀನು ಓದಿ ಸಾಣೆ ಹಿಡಿದ ಶಾಸ್ತ್ರಗಳು, ಅವು ಕಳಚಿಕೊಂಡವಯ್ಯ ಎಲ್ಲ ಮುಸುಕುಗಳು. ನೀನು ಓದಿ ಸಾಣೆ ಹಿಡಿದ ಶಾಸ್ತ್ರಗಳು, ಅವು ಕಳಚಿಕೊಂಡವಯ್ಯ ಎಲ್ಲ ಮುಸುಕುಗಳು. ಯೋಗವೆಂದು ಯೋಗ್ಯವೆಂದು ಅಸ್ಪೃಶ್ಯತೆ ಸಹಜವೆಂದು ವಾದಿಸುವ ವೇದಿಗಳ ಕೂಟ, ನಿನ್ನ ವಾದ ಕಂಜಿ ಕಿತ್ತವಯ್ಯ ಓಟ, ನಿನ್ನ ವಾದ ಕಂಜಿ ಕಿತ್ತವಯ್ಯ ಓಟ. ಜಾತಿ ಮತಗಳೆಲ್ಲ ಹೇಯ, ಸಮತೆಯೊಂದೇ ನಮ್ಮ ಧ್ಯೇಯ.
ಈ ದಿನ ಅಂಬೇಡ್ಕರ್ ನಗರದಲ್ಲಿ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಇಲ್ಲಿ ಸೇರಿರತಕ್ಕಂತ ಎಲ್ಲ ಜೈ ಭೀಮ್ ಬಂಧುಗಳೇ, ಈ ಒಂದು ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನು ಬೇತಮಂಗಲದಲ್ಲಿ ಬಹಳ ಅದ್ದೂರಿಯಾಗಿ, ಬಹಳ ಒಂದು ಒಳ್ಳೆಯ ಅಚ್ಚುಕಟ್ಟಾಗಿ ಎಲ್ಲಾ ಕಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ಬೋದು, ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಇರ್ಬೋದು, ಸ್ಕೂಲ್ಗಳಲ್ಲಿ ಇರ್ಬೋದು, ಅಂಗನವಾಡಿಗಳಲ್ಲಿ ಇರ್ಬೋದು, ಹಾಗೂ ಈ ದಿನ ಈ ಸಂಜೆ ಇಲ್ಲಿ ಇವಾಗ ಇಲ್ಲ ಆಚರಣೆ ಮಾಡ್ತಾ ಇರ್ತಕ್ಕಂಥ ಇರ್ಬೋದು, ಎಲ್ಲ ಬಹಳ ಚೆನ್ನಾಗಿ ಎಲ್ಲಾ ಕಡೆನೂ ಆಚರಣೆ ಮಾಡಿದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇನ್ನೂ ಚೆನ್ನಾಗಿ ಆಚರಣೆ ಮಾಡ್ಬೇಕಂತ ಎಲ್ಲರಲ್ಲೂ ಮನವಿ ಮಾಡ್ತೀವಿ. ಧನ್ಯವಾದಗಳು.
ಸಮಸ್ತ ಬೇತಮಂಗಲ ಜನತೆಗೆ, ವಿಶೇಷವಾಗಿ ಜೈಭೀಮ್ ನಗರದ ನನ್ನೆಲ್ಲ ಆತ್ಮೀಯ ಯುವಕರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಪ್ರತಿಯೊಬ್ಬರಿಗೂ, ಮುಖಂಡರಿಗೆ, ಎಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ದೇಶದಲ್ಲಾಗ್ಲಿ ಪ್ರಪಂಚದಲ್ಲಾಗ್ಲಿ ಮನುಷ್ಯ ಒಂದೇ ಸರಿ ಹುಟ್ಟುತ್ತಾನೆ, ಒಂದೇ ಸರಿ ಸಾಯ್ತಾನೆ. ಸತ್ತ ಮೇಲೆ ಮೂರ್ ದಿನ ನಾಲ್ಕು ದಿನ ನೆನೆಸ್ಕೊಳ್ತೀವಿ, ಒಂದ್ ಮೂರ್ ನಾಲ್ಕು ವರ್ಷ ಅವರ ತಿಥಿಗಳನ್ನ ಆಚರಣೆ ಮಾಡ್ತೀವಿ. ಆದ್ರೆ ಒಬ್ಬ ಒಬ್ಬ ವ್ಯಕ್ತಿ ಸತ್ರು ಕೂಡ, ಸತ್ರು ನೂರ್ ಏನು ಸತ್ತಾದ ಮೇಲೂ ಕೂಡ ಅವರ ಹುಟ್ಟುಹಬ್ಬವನ್ನ ಇವತ್ತಿಗೆ ನೂರ ಮೂವತ್ನಾಲ್ಕನೇ ವರ್ಷವನ್ನ ನಾವು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಉದಯಿಸುವ ಸೂರ್ಯದಂತೆ ಇವತ್ತು ಇಡೀ ದೇಶಕ್ಕೆ, ಶೋಷಣೆಯಲ್ಲಿದ್ದಂತ ಜನತೆಗೆ, ದೌರ್ಜನ್ಯಕ್ಕೆ ಒಳಗಾದಂತ ಜನತೆಗೆ ಒಂದು ಬೆಳಕನ್ನು ಕೊಟ್ಟಂತ ಏಕೈಕ ವ್ಯಕ್ತಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ನಾವು ಹೇಳಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಕೂಡ ಸಮಾನತೆಯಿಂದ, ಸ್ವತಂತ್ರದಿಂದ, ಸಮಾನ ಹಕ್ಕುಗಳನ್ನ ಬಳಸ್ಕೊಂಡು ಎಲ್ಲರೂ ಸೋದರತ್ವದಿಂದ ಸಾಗಬೇಕು ಅಂತ ಸಂವಿಧಾನವನ್ನ ನಮಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಈ ದೇಶದಲ್ಲಿ ಜಾತಿ ತಾರತಮ್ಯಗಳು ತಾಂಡವಾಡುತ್ತಿರುವುದನ್ನು ನಾವೆಲ್ಲರೂ ಕೂಡ ಕಾಣಬಹುದು. ಅದನ್ನೆಲ್ಲ ಮಾನವರನ್ನಾಗಿ ಅಷ್ಟೇ ಕಾಣಬೇಕೇ ಹೊರತು ಅವರ ಜಾತಿಯನ್ನು ಹಿಡಿದು ಅಲ್ಲ ಕಾಣಬೇಕಾಗಿರೋದಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊ ಮೈಗೂಡಿಸ್ಕೊಳ್ಳೋದ್ರ ಜೊತೆಗೆ ಅವರ ಸಂವಿಧಾನವನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಾಗಬೇಕಂತ ನಾನು ತಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ಕೊಳ್ತೇನೆ. ಇತ್ತೀಚೆಗೆ ನಡೀತಾ ಇರುವಂತ ಒಂದು ಪರಿಸ್ಥಿತಿಗಳನ್ನ ಗಮನಿಸಿದ್ರೆ ನಮ್ಮ ನಮ್ಮಲ್ಲೇ ಒಳಜಗಳನ್ನ ಉಂಟಾಗುವಂತ ಪರಿಸ್ಥಿತಿಗಳು ಇವತ್ತು ರಾಜ್ಯದಲ್ಲಾಗಿರ್ಬೋದು, ಬೇರೆ ಪಕ್ಕದ ರಾಜ್ಯಗಳಲ್ಲಾಗಿರ್ಬೋದು ನಡೀತಾ ಇದೆ. ಒಳ ಮೀಸಲಾತಿ ಅನ್ನೋ ವಿಚಾರದಲ್ಲಿ ಇವತ್ತು ನಾವೆಲ್ಲ ಕೂಡ ಏನು ದಲಿತರಂತ ಕರಿತೀವಿ, ನಮ್ಮಲ್ಲೇನೆ ಒಬ್ಬರನ್ನ ಒಬ್ಬರು ನೋಡಿದ್ರೆ ಆಗದಂತ ಒಂದು ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ಬದಿಗಿಟ್ಟು ನಾವೆಲ್ಲ ಕೂಡ ಸೋದರರು ಅನ್ನೋ ಒಂದು ಮನೋಭಾವನೆಯನ್ನ ಬೆಳೆಸ್ಕೊಂಡು ಸಮಾನತೆಯ ಹಾದಿಗೆ ನಾವೆಲ್ಲರೂ ಕೂಡ ಸಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೇಳಿದಂತ ಧಮ್ಮದ ಒಂದು ಸಿದ್ಧಾಂತಗಳನ್ನ ನಾವೆಲ್ಲರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದರ ಜೊತೆಗೆ ಭಗವಾನ್ ಬುದ್ಧರು ಕೊಟ್ಟಂತ ಅಷ್ಟಾಂಗ ಮಾರ್ಗಗಳನ್ನ, ಪಂಚಶೀಲ ತತ್ವಗಳನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕು. ಏನು ಪಂಚಶೀಲ ತತ್ವಗಳಂತಂದ್ರೆ ಸಮಾನತೆ, ಸೋದರತ್ವ, ಶಾಂತಿ, ಮತ್ತೊಬ್ಬರಿಗೆ ನಾವು ಅನ್ಯಾಯ ಮಾಡದೇ ಇರೋದು, ಸುಳ್ಳು ಹೇಳ್ದೆ ಇರೋದು, ಯಾರಿಗೂ ಬೇಜಾರು ಮಾಡದೇ ಇರೋಂಥದ್ದು, ಇಂಥ ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಕೊಳ್ಳುವಂಥದ್ದೇ ಬೌದ್ಧ ಧರ್ಮ. ಇದನ್ನ ತಾವೆಲ್ಲರೂ ಕೂಡ ಒಪ್ಕೊಂಡು ಆ ಒಂದು ಭಗವಾನ್ ಬುದ್ಧನ ಸಿದ್ಧಾಂತಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿಯೊಬ್ಬರನ್ನು ಕೂಡ ಸಮಾನತೆಯಿಂದ ನೋಡ್ತಾ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸುತ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಸಾಗ್ಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಇವತ್ತಿಲ್ಲಿ ಒಬ್ಬ ಪುಟ್ಟ ಅಂಬೇಡ್ಕರ್ನ ಕರ್ಕೊ ಬಂದಿದ್ರೆ ನಿಜವಾಗ್ಲೂ ಕೂಡ ತುಂಬಾನೇ ಖುಷಿ ಆಗತ್ತೆ ಇಂಥ ಆಚರಣೆಗಳನ್ನ ನೋಡಿದಾಗ. ಯಾಕಂತಂದ್ರೆ ಅವ್ರನ್ನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ಈ ದೇಶದಲ್ಲಿರುವಂತ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೆ ಆಗ್ಬೇಕು. ಯಾಕಾಗ್ಬೇಕು ಅಂತಂದ್ರೆ ಇಡೀ ವಿಶ್ವದಲ್ಲೇ ಯಾರಿಗೂ ಸಿಗದೆ ಇರೋಂತ ಒಂದು ಗೌರವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಿಗ್ತಾ ಇದೆ. ಇವತ್ತು ಬರೀ ಭಾರತ ದೇಶದಲ್ಲಿ ಅಲ್ಲ, ಸುಮಾರು ನೂರ ಇಪ್ಪತ್ನಾಲ್ಕು ನೂರ ಐವತ್ತು ದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾರಂತಂದ್ರೆ ಅವರಂತೆ ನಮ್ಮ ದೇಶದ ಎಲ್ಲಾ ಮಕ್ಕಳು ಕೂಡ ಆಗ್ಬೇಕು ಅಂತ ನಾನು ಬಯಸ್ತೇನೆ. ಇದು ಇವತ್ತಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜಾತಿಕೀಯ, ರಾಜಕೀಯ ಒಂದು ಲಾಭಕ್ಕಾಗಿ, ಆರ್ಥಿಕ ಲಾಭಕ್ಕಾಗಿ, ಅವರವರ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಹೊರತು ಅವರ ಒಂದು ದೇಹದೋಷಗಳನ್ನ, ಅವರ ವಿಚಾರ ಸಿದ್ಧಾಂತಗಳನ್ನ, ಅವರು ನಮಗೆ ಕೊಟ್ಟಂತ ಮಾರ್ಗದರ್ಶನವನ್ನ, ಅವರು ಕೊಟ್ಟಂತ ಒಂದು ಶ್ರಮವನ್ನ ಯಾರು ಕೂಡ ಅಳವಡಿಸ್ಕೊಳ್ತಾ ಇಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ತಾನೂ ಇಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ವಿಶ್ವಸಂಸ್ಥೆ ಹೇಳಿದೆ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರ ಜಯಂತಿಯನ್ನ ಏನು ಜ್ಞಾನದ ಪ್ರತೀಕ ದಿನವನ್ನಾಗಿ ಆಚರಣೆ ಮಾಡಿ ಅಂತ ವಿಶ್ವಸಂಸ್ಥೆ Baba Saheb Ambedkar the symbol of knowledge ಅನ್ನೋ ಒಂದು ಅವಾರ್ಡ್ ನ ಕೊಟ್ಟಿದೆ. ಆದ್ರೆ ನಮ್ಮ ದೇಶದಲ್ಲಿ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೇವಲ ಒಂದು ಜಾತಿಗೆ, ಎಸ್ ಸಿ ಜಾತಿಗೆ ಸೀಮಿತ ಮಾಡಿ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂದ್ರೆ ವಲಿಯರಿಗೋ ಯಾರ್ದು ಎಸ್ ಸಿಗಳಿಗೋ ಮಾತ್ರ ಸೀಮಿತ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇವತ್ತು ಬಾಬಾ ಸಾಹೇಬ್ರನ್ನ ನೋಡ್ತಾ ಇದ್ದಾರೆ. ಆದ್ರೆ ಅವರೇ ಇಲ್ಲ ಅಂತಂದ್ರೆ ಈ ದೇಶದಲ್ಲಿರುವಂತ ಎಸ್ ಸಿಗಳಾಗಿರ್ಬೋದು, ಎಸ್ ಟಿಗಳಾಗಿರ್ಬೋದು, ಒ ಬಿ ಸಿಗಳಾಗಿರ್ಬೋದು, ಬೇರೆ ಯಾರೇ ಜನರಲ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ದೇಶದಲ್ಲಿ ಹಕ್ಕುಗಳನ್ನ ಕಲ್ಪಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದ ಮಹಿಳೆಯನ್ನ, ಮೊಟ್ಟ ಮೊದಲ ಮಹಿಳೆಯನ್ನ ಪ್ರದಾನ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಎಲ್ಲೋ ಬುಡಕಟ್ಟು ಜನಾಂಗದ ಕಾಡುಗಳಲ್ಲಿ ವಾಸ ಮಾಡ್ಬೇಕಾದಂತ ಒಂದು ಎಸ್ ಟಿ ಮಹಿಳೆ ದ್ರೌಪದಿ ಮುರ್ಮು ಅವರನ್ನು ಕೂಡ ಈ ದೇಶದ ರಾಷ್ಟ್ರಪತಿಯನ್ನಾಗಿ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ಅಷ್ಟೇ ಎಷ್ಟೋ ಜನ ಮಹಿಳಾ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ನಮ್ಮ ಕೆಜಿಎಫ್ ತಾಲೂಕಿನ ಶಾಸಕರು ಕೂಡ ಒಬ್ಬ ಮಹಿಳೆಯರಾಗಿದ್ದಾರೆ. ಆದ್ರೆ ಸಂವಿಧಾನ ಬರೋದಕ್ಕೂ ಮುಂಚೆ ಮಹಿಳೆ ಅನ್ನೋವಳು ಕೇವಲ ಒಂದು ಭೋಗದ ವಸ್ತುವಾಗಿ, ಒಂದು ಗುಲಾಮಲಾಗಿ ಮನೆ ಒಳಗೆ ಇರಬೇಕಾದಂತ ಒಂದು ಹೆಣ್ಣನ್ನ ಇವತ್ತು ಪಾರ್ಲಿಮೆಂಟ್ಗೆ ಕಳಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಎಲ್ಲರೂ ಕೂಡ ಸಮಾನತೆಯಿಂದ ಪ್ರತಿಯೊಂದು ಜಾತಿಯವರು, ಧರ್ಮದವರು ಅವರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತ ನಾನು ಮನವಿ ಮಾಡ್ಕೊಳ್ತೀನಿ. ಅದರಲ್ಲೂ ವಿಶೇಷವಾಗಿ ಇವತ್ತು ದಲಿತರಂತ ಕರ್ಸ್ಕೊಳ್ಳಂತವರು ಪ್ರತಿಯೊಬ್ಬರು ಕೂಡ ಅವರವರ ಮನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆಚರಣೆ ಮಾಡಬೇಕು, ಜಯಂತಿಯನ್ನ ಆಚರಣೆ ಮಾಡ್ಬೇಕು, ಅದ್ರ ಜೊತೆಗೆ ಧಮ್ಮವನ್ನ ಪಾಲನೆ ಮಾಡ್ಬೇಕಂತ ಹೇಳ್ತಾ ತಮ್ಮೆಲ್ಲರೂ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ಒಂದಿಷ್ಟು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಸಂವಿಧಾನ.
ಈ ಒಂದು ನಮ್ಮ ಜೈಭೀಮ್ ನಗರದಲ್ಲಿ ಹೊಸದಾಗಿ ಅಂಬೇಡ್ಕರ್ ಭಾವಚಿತ್ರವನ್ನು ಎರಡು ವರ್ಷದಿಂದ ಅಳವಡಿಸಿ ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಎಲ್ಲ ನಮ್ಮ ಯುವಕರು, ಮಹಿಳೆಯರು, ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರೆಲ್ಲ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ.
ಜಾಸ್ತಿ ವರ್ಷ ಆಯ್ತು.
ಅದೇ ತರ ಈ ವರ್ಷ ಕೂಡ ಈ ಸಂಜೆ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲ ಈ ಜೈಭೀಮ್ ನಗರದ ನಿವಾಸಿಗಳಿಗೆ ಶುಭಾಶಯವನ್ನು ಕೋರ್ತಾ ಮತ್ತು ಇದೇ ತರ ಮುಂದಿನ ವರ್ಷದಲ್ಲೂ ಎಲ್ಲ ನಗರಗಳಲ್ಲಿ ಮತ್ತೆ ಅಂಬೇಡ್ಕರ್ ಬೀದಿಗಳಲ್ಲಿ ಮತ್ತೆ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಬೇಡ್ಕರ್ ಸಾಹೇಬರಿಗೆ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಿ ಬೆಳಗ್ಗೆ ಆಲ್ರೆಡಿ ಎಲ್ಲ ಪಂಚಾಯತಿ ಕಡೆಯಿಂದ ಆಗಿದೆ. ಅದೇ ತರ ಎಲ್ಲರಿಗೂ ಮತ್ತೊಂದು ಮತ್ತೊಂದ್ಸಲಿ ಅಂಬೇಡ್ಕರ್ ಜಯಂತಿ ಶುಭಾಶಯ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.